ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹೃದಯಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಗ್ರೇಟ್ ತಹಸೀಲ್ದಾರ್ ಗಾಯತ್ರಿ ಮೇಡಮ್ ಅವ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಗತ. ಇರ್ತಕ್ಕಂಥ ಹಿರಿಯ ಮುಖಂಡರು ಸನ್ಮಾನ ಮಾಡ್ತಾ ಇದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಮೊಬೈಲ್ ಸ್ವಲ್ಪ ಡೌನ್ ಮಾಡಿ ಸರ್, ಇಲ್ಲಿ ನೋಡಿ.
PSI Rajanna ಅವರನ್ನು ಸಹ ಸನ್ಮಾನಿಸ್ತಾ ಇದ್ದಾರೆ. ಈ ಎಲ್ಲ ಮುಖಂಡರುಗಳಿಗೂ ಸಹ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಿದ ಮುಖಂಡರು ಅವರನ್ನ ಸನ್ಮಾನಿಸಿ ಗೌರವಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಿರಿಯ ಮುಖಂಡರುಗಳು, ಸಮುದಾಯದ, ಯಾದವ ಸಮುದಾಯದ ಅಧ್ಯಕ್ಷರು, ಈ ಒಂದು ಸಮುದಾಯವನ್ನ ಒಗ್ಗೂಡಿಸಿ ಜೊತೆ ಜೊತೆಗೆ ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಪ್ರತ್ಯಕ್ಷವಾಗಿ
ಅನೇಕ ಕಥೆಗಳು ಬರ್ತವೆ. ಪೂತನಿ ವಧೆ, ಶಕಟಾಸುರನ ವಧೆ, ಕಾಳಿಂಗ ಮರ್ದನ, ಇವೆಲ್ಲವೂ ಕೂಡ ಶ್ರೀಕೃಷ್ಣ ಇತಿಹಾಸ ಬರ್ತಕ್ಕಂಥ ಕಥೆ. ಇದರೊಟ್ಟಿಗೆ ಇವರ ಬಗ್ಗೆ ಕನಕದಾಸರು, ಮೀರಾಬಾಯಿ, ಪುರಂದರದಾಸರು, ಸೂರದಾಸರು ಅನೇಕರು ಕೂಡ ಶ್ರೀಕೃಷ್ಣನ ಮೇಲೆ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಇವತ್ತು ನೋಡಿ, ಏನಾದರೂ ಕೂಡ ಮಹಾಭಾರತ ಇಲ್ಲ ಅಂದಿದ್ರೆ, ಮಹಾಭಾರತ ಮೂಲಕ ಇಡೀ ಪ್ರಪಂಚಕ್ಕೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ, ಜೊತೆಗೆ ಒಳ್ಳೆತನಕ್ಕೆ ಬೆಲೆ ಇರೋದನ್ನ ಇವತ್ತು ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಕೇವಲ ಐದು ಇರ್ತಕ್ಕಂಥ ಪಾಂಡವರು ಸಹಾಯ ಮಾಡೋದ್ರ ಮುಖಾಂತರ ಒಳ್ಳೆತನಕ್ಕೆ ಬೆಂಬಲ ಕೊಟ್ಟ.
ಇಷ್ಟು ಹೇಳ್ಬೋದಾಗಿತ್ತಲ್ಲ, ಏ ಬೇರೆ ಐತಿ ಮಾಡಪ್ಪ. ಇದರ ಒಟ್ಟಿಗೆ ಇವರನ್ನ ಸಂರಕ್ಷಣೆ ಮಾಡ್ತಾ ಶ್ರೀಕೃಷ್ಣ ಈ ಜಗಜ್ಜಾಹೀರ. ಇವತ್ತು ನೋಡಿ, ಧರ್ಮವನ್ನು ಉಳಿಸಬೇಕು, ನ್ಯಾಯವನ್ನು ಉಳಿಸಬೇಕು, ಧರ್ಮಕ್ಕೆ ಜಯ ಸಿಗಬೇಕು ಅಂತೇಳಿ ಈ ಪಾಂಡವರಿಗಾಗಿದ್ದಂತ ಅನ್ಯಾಯಕ್ಕೋಸ್ಕರ ಇವತ್ತು ಧರ್ಮರಾಯ ಇವರೆಲ್ಲರ ಪರವಾಗಿ ಕೃಷ್ಣ ಅವರು ನಿಲ್ತಾರೆ. ಒಂದು ಬಾರಿ ನಿಂದನೆ ಮಾಡ ಕೃಷ್ಣನನ್ನ, ಏ ಬಿಡೋ ನಿಮ್ಮ ಕಳ್ಳ ಕೃಷ್ಣ ಧರ್ಮರಾಯ ಅಂತ ಸುಳ್ಳು ಹೇಳಿಸ್ದ, ದುರ್ಯೋಧನನ ತೊಡೆ ಮುರಿಸಿ ಸಾಯಿಸ್ದ ಅಂತ ಹೇಳ್ತಾರೆ. ಸುಳ್ಳು ಹೇಳಬೇಕಾದ ಪ್ರಸಂಗದಲ್ಲಿ ಧರ್ಮವನ್ನು ಉಳಿಸುವುದಕ್ಕೋಸ್ಕರ ಸುಳ್ಳು ಹೇಳಬೇಕಾಯ್ತು. ಈ ಸಮಾಜದಲ್ಲಿ ಒಬ್ಬ ದುಷ್ಟ ವ್ಯಕ್ತಿಯನ್ನ ಸಂಹಾರ ಮಾಡೋದಕ್ಕಾಗಿ ದುರ್ಯೋಧನನ ತೊಡೆಯನ್ನು ಮುರಿದು ಸಾಯಿಸಬೇಕಾಯ್ತು. ಇದ್ಯಾವುದಕ್ಕೆ ಕೃಷ್ಣನ ಸ್ವಾರ್ಥ ಅಲ್ಲ, ಸಮಾಜದ ಒಳಿತಿಗಾಗಿ, ಈ ಸಮಾಜಕ್ಕಾಗಿ ಇಷ್ಟೆಲ್ಲ ಕೂಡ ಕೊಡುಗೆ ಕೊಟ್ಟಂತವರು ಶ್ರೀಕೃಷ್ಣ ಮಹಾನುಭಾವರು. ಬಂಧುಗಳೇ, ಈ ಸಮಾಜದಲ್ಲಿ ಕೂಡ ಇವತ್ತು ತಾವೆಲ್ಲ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಇದ್ದೀರಿ. ನಾವೆಲ್ಲ ಹಿಂದುಳಿದವರು, ಬ್ಯಾಕ್ವರ್ಡ್, ಅಹಿಂದ ವರ್ಗ. ನಮ್ಮನ್ನು ಯಾರು ರಕ್ಷಣೆ ಮಾಡೋದಿಲ್ಲ, ನಮ್ಮನ್ನು ನಾವೇ ರಕ್ಷಣೆ ಮಾಡ್ಕೋಬೇಕು. ಮಾಕೆವರು ವಚ್ಚಲೇದು ಎತ್ತಣ್ಣ ಪಟ್ಟಣ್ಣ ಮನಣ್ಣ ಪಕ್ಲ ಉಣ್ಣಣ್ಣ ಅಲ್ವಾ? ಜನ ಹೇಳ್ತಾರೆ, ಏ ಪದ್ರ ಉಣ್ಣ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಬನ್ನಿ. ಅವಳು ಬುದ್ಧ ಪದ ಅನ್ಕ ಪಕ್ಲ ಇಟ್ಟು ಪಡಿಸ್ತಾರೆ, ಈ ಎರಡು ಪರಿ ಪೊರ ಎರಡು ಪಡ್ತಾಳೆ ಅಲ್ವಾ? ಆದರೆ ನಾವು ಹಿಂದುಳಿದವರು ನಮ್ಮನ್ನು ನಾವೇ ರಕ್ಷಣೆ ಮಾಡ್ಕೋಬೇಕು. ಅಂದರೆ ಈ ಸಮಾಜದಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಗಳು, ಮೈನಾರಿಟಿ ಕಮ್ಯುನಿಟಿಗಳು, SC ST ಸಮುದಾಯಗಳು ನೀವೆಲ್ಲ ಒಂದಾಗ ಮಾತ್ರ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಕ್ಕೂ ಸಾರ್ಥಕ, ನಿಮ್ಮ ಮಕ್ಕಳನ್ನ ಪಡೆದಿದ್ದೀವಿ ಅಂತ ನಿಮಗೂ ಸಂತೋಷ ಆಗ್ತದೆ. ಇಲ್ಲ ಅಂದ್ರೆ ತಾತ ಕಡೆ ಬಂತಿ ಕಡೆ, ನೀನು ನೀನೇ ನಾನು ನಾನೇ ಅಷ್ಟೇ ಅಲ್ಲ. ಟೈಮ್ ಆಯಿತು, ಹೊಟ್ಟೆ ಹಸಿತಾ ಇದೆ, ಭಾಷಣ ಮಾಡೋದು ಬೇಡ ಅಂದ್ಕೊಳ್ತೀನಿ. ಆದರೂ ಕೂಡ ಮಳೆ ಬರ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಒಟ್ಟಿಗೆ ನಿಮ್ಮ ಸಮುದಾಯದೊಟ್ಟಿಗೆ ಸದಾಕಾಲ ಓಟ್ ಹಾಕಿದ್ರೂ ಇರ್ತೀನಿ, ಓಟ್ ಹಾಕ್ತಿದ್ರು ಇರ್ತೀನಿ, ಬೈದ್ರೂ ಇರ್ತೀನಿ. ನೀವು ಬೈದ್ರು ಕೂಡ ಟವಲ್ ಹಾಕೊಂಡು ಒರೆಸ್ಕೊಳ್ತೀನಿ, ನನಗೇನು ಬೇಜಾರಿಲ್ಲ.
ಆದರೂ ನಿಮ್ಮ ಪರವಾಗಿ ಜಗಳ ಮಾಡಿರೋದು ನಾನು MLA ಹತ್ರ. ನಮ್ಮಲ್ಲಿ ಹಣ ಇರೋನು, ಸೈಟ್ ಇರೋರು ಮನೆ ಕಟ್ಕೊಂಡು ಬಂಗಾರಪೇಟೆಯಲ್ಲಿ ವಾಸ ಮಾಡ್ತಾರೆ. ಇಲ್ದಿರೋ ಇರೋರು 75% ಇದ್ದಾರೆ. ಅಂಥವ್ರು ಕೂಡ ಬಂಗಾರಪೇಟೆಯಲ್ಲಿ ನಿಂತ್ಕೊಳ್ಳೋದಕ್ಕೆ ನೆರಳು ಕೊಟ್ಟಿದ್ದಾರೆ. ಆ ನೆರಳು ಎಷ್ಟ ಎಂತದಪ್ಪ ಅಂದ್ರೆ, ಇವತ್ತಿನ ದಿವಸ 4 ಕೋಟಿ ಬರ್ತದೆ. ಸ್ವಲ್ಪ ಜನ ಯಾರಿಗೂ ಗೊತ್ತಿಲ್ಲ ಇದು. 4 ಕೋಟಿ ಬಾಳುವಂತ ಜಾಗ ಕೊಟ್ಟಿದ್ದಾರೆ. ನಾವು 10 ದಿವಸದ ಒಳಗಡೆ ಗುದ್ಲಿ ಪೂಜೆ ಮಾಡಿ ಕಾಂಪೌಂಡ್ ಸ್ಟಾರ್ಟ್ ಮಾಡಬೇಕು. ಸಾಹೇಬರಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಿ ನಮ್ಮ ಬಿಲ್ಡಿಂಗ್ ಕಟ್ಟೋದಕ್ಕೆ ಪ್ರಯತ್ನ ಮಾಡಿಕೊಡ್ಬೇಕಂತ ಅವ್ರನ್ನ ನಾವು ಕೋರ್ಕೊಳ್ತಾ ಇದ್ದೀವಿ. ನಾವು ಮಾತಾಡೋಕ್ಕಾಗಲ್ಲ, ನಾನೇ ಮಾತಾಡಿ ಕೇಳ್ತಾ ಇದ್ದೀನಿ. ನೀವೇನ್ ಹೇಳ್ತಾ ಇದ್ದೀರಾ ಹೇಳಿ. ಇದು ಬರೋ ವರ್ಷ ಓಪನ್ ಮಾಡಬೇಕು, ಅವರೇ ಟೇಪ್ ಕಟ್ ಮಾಡಬೇಕು.